ನಿತ್ಯಾರಾಮ್ ನಟನೆಯ ShanthiNivasa. ಒಂದಿಷ್ಟು ಚಿತ್ರಗಳಲ್ಲಿ ನಟಿಸಿ ಬಣ್ಣದ ಲೋಕದಿಂದ ದೂರ ಇದ್ದ ನಿತ್ಯಾರಾಮ್ ಗ್ಯಾಪ್ ನಂತರ ShanthiNivasa ಧಾರಾವಾಹಿಯ ಮೂಲಕ ಮತ್ತೆ ಅಭಿನಯ ರಂಗಕ್ಕೆ ಪ್ರವೇಶ ಮಾಡಿದ್ದಾರೆ. ಹೆಸರು ಹೇಳುವಂತೆ ಇದೊಂದು ಕೌಟುಂಬಿಕ ಕಥೆಯನ್ನು ಹೊಂದಿದ ShanthiNivasa. ಶಾಂತಿನಿವಾಸದ ಮುದ್ದಿನ ಸೊಸೆಯಾಗಿ ಎಲ್ಲರಿಗೂ ಪ್ರೀತಿ ಪಾತ್ರಳು, ಅವಿದ್ಯಾವಂತಳು, ಆದರೆ ಅತಿಥಿ ಸತ್ಕಾರದಲ್ಲಿ ಪದವೀಧರೆ. ಮಲತಾಯಿ ಮಮತಾಳನ್ನು ಮರೆಯದ ಮಮತಾ ತಾಯಿ, ಮನೆಯ ಹೊರಗು ಒಳಗು ದಣಿವರಿಯದೆ ದುಡಿಯುವ ಗೃಹಿಣಿಯರ ಮೊದಲ ಸ್ಥಾನದಲ್ಲಿ ನಿಲ್ಲುವ ಅಜಾತಶತ್ರು. ಇಂತಹವರಿಗೂ ಶತ್ರುಗಳು ಇರುತ್ತಾರೆ. ಅವಳೇ ಮಂಥರ. ಜೈಲಿನಲ್ಲಿ ಇದ್ದಷ್ಟು ದಿನವೂ ಶಾಂತಾಳ ಮೇಲೆ ಸೇಡಿ ತೀರಿಸಿಕೊಳ್ಳುವ ಹಠ. ಶಿಕ್ಷೆ ಮುಗಿಸಿ ಹೊರಬಂದ ಮೇಲೆ ಚಾಲಾಕಿತನದಿಂದ ನಿವಾಸಕ್ಕೆ ಎಂಟ್ರಿ ಕೊಡುತ್ತಾಳೆ. ಹಾಗಾದರೆ ಈಕೆಯ ಮುಂದಿನ ಯೋಜನೆ ಏನು? ನಿಷ್ಕಲ್ಮಶವಾದ ಮನಸ್ಸುಳ್ಳ ಶಾಂತಿಯ ಬದುಕಿನಲ್ಲಿ ಮುಂದೇನಾಯಿತು? ಎಸ್ ಗೋವಿಂದ್ ನಿರ್ದೇಶನದ ಜೊತೆಗೆ ನಿರ್ಮಾಣ ಮಾಡಿದ್ದಾರೆ. ತಾರಾಂಗಣದಲ್ಲಿ ಮುಖ್ಯಮಂತ್ರಿ ಚಂದ್ರು, ಚಂದ್ರಕಲಾ ಮೋಹನ್, ಪ್ರಿಯಾಂಕಾ ಅರ್ಜುನ್, ಪ್ರಿಯಾಂಕಾ ಅರ್ಜುನ್ ಯೋಗಿ, ವಿಶ್ವಾಸ್ ಭಾರದ್ವಾಜ್, ಇಳಾ ವಿಟ್ಲ, ಕೀರ್ತಿ ವೆಂಕಟೇಶ್, ಶಿವಾನಿ ಮುಂತಾದವರು ಈ ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ಶ್ರೀ ಮುತ್ತು ಸೆಲ್ವಂ ಕತೆ, ಶ್ರೀಕಾಂತ್ ಸಂಭಾಷಣೆ, ರುದ್ರಮುನಿ ಬೆಳಗೆರೆ ಛಾಯಾಗ್ರಹಣ, ಅಂಬರೀಷ್ ಲೋನಾರಿ ಸಂಕಲನವಿದೆ. ಉದಯ ಟಿವಿಯಲ್ಲಿ ಜುಲೈ 22ರಿಂದ ಸೋಮವಾರದಿಂದ ಶನಿವಾರದವರೆಗೆ ರಾತ್ರಿ 8:30ಕ್ಕೆ ShanthiNivasa ಪ್ರಸಾರವಾಗುತ್ತದೆ.